ಹಾಯ್, ಹೆಲೋ, ನಮಸ್ಕಾರ. Welcome back to my channel Bhoomi This Side. ಇವತ್ತಿನ ವಿಡಿಯೋದಲ್ಲಿ ನನ್ನ DCET journey and ನಾನೆಲ್ಲಾದರೂ ಕೋಚಿಂಗ್ ತೊಗೊಂಡಿದ್ನಾ ಇಲ್ವಾ, ಮತ್ತು ಹೇಗೆ ಪ್ರಿಪೇರ್ ಆದೆ, ಅದ್ರ ಜೊತೆಗೆ ಯಾವ್ಯಾವ ಸಬ್ಜೆಕ್ಟ್ ಇರುತ್ತೆ DCET ಎಕ್ಸಾಮ್ಗೆ ಆ್ಯಂಡ್ ಯಾವ್ಯಾವ ಸಬ್ಜೆಕ್ಟಲ್ಲಿ ಎಷ್ಟು ಚಾಪ್ಟರ್ಸ್ ಇರ್ತವೆ, ಆ ಚಾಪ್ಟರ್ಸ್ಗೆ ಎಷ್ಟು ವೆಯ್ಟೇಜ್ ಇರುತ್ತೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಅದೆಷ್ಟು ಗೊತ್ತಾಗಬೇಕು ಅಂದರೆ ಈ ವಿಡಿಯೋನ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡದೆ ನೋಡಿ ಅಂತ ಕೇಳ್ತಾ let's start a video. ನಾನು ಡಿಪ್ಲೊಮೊ ಮಾಡಿದ್ದು ಸಿದ್ಧಗಂಗಾ ಪಾಲಿಟೆಕ್ನಿಕ್ ಕಾಲೇಜ್, ತುಮಕೂರು, BH ರೋಡಲ್ಲಿ. ಸೊ ಈ ಕಾಲೇಜ್ನಲ್ಲಿ ನಾನು ಡಿಪ್ಲೊಮೊ ಮಾಡಿದ್ದು. ಫಸ್ಟ್ ಆಫ್ ಆಲ್ ನಾನು ಏನಂದರೆ DCET ಬರಿಬೇಕು, ಇಂಜಿನಿಯರಿಂಗ್ ಮಾಡಬೇಕು ಅಂತಲೇ ನನ್ನದು ಮೈಂಡ್ಸೆಟ್ ಇರಲಿಲ್ಲ. ಅದು ಯಾಕೆ ಅಂದರೆ ನನಗೆ ಫೈನಲ್ ಇಯರಿಗೆ ಬಂದಾಗ ಸಿಕ್ಸ್ತ್ ಸೆಮ್ಮಲ್ಲಿ ಕ್ಯಾಂಪಸ್ ಬಂದಿದ್ದರು. ಅದರಲ್ಲಿ ನಾನು ಸೆಲೆಕ್ಟ್ ಕೂಡ ಆಗಿದ್ದೆ to the company Prism Johnson. ಅದು ಒಂದು RMC company ಆಗಿತ್ತು ಇನ್ ಬ್ಯಾಂಗ್ಳೂರ್. ಸೊ ನಾನೇನು ಅಂದ್ಕೊಂಡೆ, ಲೈಕ್ ಜಾಬ್ಗೆ ಹೋಗೋಣ, DCET ಏನು ಬರೆಯೋದು ಬೇಡ, ಇಂಜಿನಿಯರಿಂಗು ಬೇಡ ಅಂತಲೇ ಅಂದ್ಕೊಂಡಿದ್ದೆ. ಬಟ್ ಆಮೇಲೆ ಒಂದು ಟ್ರೈ ಕೊಟ್ಟೇ ಬಿಡೋಣ, ಏನು DCET exam ಬರದೇ ಬಿಡೋಣ ಅಂತ ಹೇಳಿ ಬರೆದೆ. ಆ್ಯಂಡ್ ಅದಕ್ಕೆ ನಾನು ಕೋಚಿಂಗ್ ತೊಗೊಂಡಿದ್ನೋ ಇಲ್ವೋ ಅಂತ ನೀವು ಕ್ವೆಶನ್ ಕೇಳೋದಾದರೆ, ಎಸ್, ನಾನು ಕೋಚಿಂಗ್ ತೊಗೊಂಡಿದ್ದೆ. ಸ್ಟಾರ್ಟಿಂಗಲ್ಲಿ ನಾನು ಯಾವುದೇ ಕೋಚಿಂಗ್ ತೊಗೊಂಡಿರಲಿಲ್ಲ, because ನಾನು DCET exam ಬರೀಬೇಕು ಅಂತ ಡಿಸೈಡ್ ಮಾಡಿದಾಗ್ಲೇ ತುಂಬಾ ಟೈಮ್ ಆಗೋಗಿತ್ತು. Like in 15 days to one month, ಹತ್ತತ್ರ 20 ಡೇಸ್ ಅಂತ ಅನ್ಕೋಬೋದು, ಇಷ್ಟೇ ಟೈಮ್ ಇದ್ದಿದ್ದು. ಆ ಟೈಮಲ್ಲಿ ಹೋಗಿ ನಾನು ಕೋಚಿಂಗ್ ಜಾಯ್ನ್ ಆದೆ. ನಾನು ಕೋಚಿಂಗ್ ಎಲ್ಲಿ ಜಾಯ್ನ್ ಆಗಿದ್ದು ಅಂದರೆ ನಮ್ಮ ಕಾಲೇಜ್ನಲ್ಲೇ, ಸಿದ್ಧಗಂಗಾ ಪಾಲಿಟೆಕ್ನಿಕ್ ಕಾಲೇಜ್ನಲ್ಲಿ. ಲಕ್ಕಿಲಿ ನಾನು ಯಾವಾಗ DCET ಬರಿಬೇಕು ಅಂತ ಅಂದ್ಕೊಂಡಿದ್ನೋ ಅದೇ ಇಯರಿಂದ ಕೋಚಿಂಗ್ನ ಸ್ಟಾರ್ಟ್ ಮಾಡಿದ್ರು ನಮ್ಮ ಕಾಲೇಜ್ನಲ್ಲಿ. I am very grateful to them. ಪ್ರತಿಯೊಂದು ಸಬ್ಜೆಕ್ಟ್, ಎಲ್ಲ ಸಬ್ಜೆಕ್ಟ್ದು ಯಾರ್ಯಾರು ಫ್ಯಾಕಲ್ಟಿ ಇದ್ದರು ಅವರೇ ನಮಗೆ ತಗೋತಾ ಇದ್ದರು. ತುಂಬಾ ಚೆನ್ನಾಗಿ ಹೇಳ್ಕೊಡ್ತಾಯಿದ್ರು. ಮ್ಯಾಥ್ಸ್ ಅಂತೂ ಅಲ್ಟಿಮೇಟಾಗಿ ಹೇಳ್ಕೊಡ್ತಾಯಿದ್ರು. ಅದಕ್ಕೋಸ್ಕರ ನಾನು ಚೆನ್ನಾಗಿ ಸ್ಕೋರ್ ಮಾಡಿದೆ ಅಂತಲೂ ಕೂಡ ಹೇಳ್ಬೋದು. ಆ್ಯಂಡ್ ಅವರು 3 ವಾಲ್ಯೂಮ್ ಬುಕ್ಸ್ನ ಕೊಟ್ಟಿದ್ದರು, ಲೈಕ್ ಮಟೀರಿಯಲ್ ಥರ. ಇದು ಸ್ಟಡಿ ಮಟೀರಿಯಲ್ ಆಗಿ 3 ವಾಲ್ಯೂಮ್ ಬುಕ್ಸ್ ಇದೆ. ಆ ಬುಕ್ಸಲ್ಲಿ ಏನಿದೆ ಅಂದರೆ ಅಪ್ ಟು ಒಂದಷ್ಟು ಇಯರ್ ಬ್ಯಾಕಿಂದನೂ ಏನೇನು DCETಯಲ್ಲಿ ಕ್ವೆಶನ್ಸ್ ಬಂದಿದೆ ಅದನ್ನೆಲ್ಲ ಕ್ವೆಶನ್ ಬ್ಯಾಂಕಾಗಿ ಕನ್ವರ್ಟ್ ಮಾಡಿ ಕ್ವೆಶನ್ ಬ್ಯಾಂಕ್ಸ್ ಕೊಟ್ಟಿದ್ದಾರೆ. ಅದಾದಮೇಲೆ ಟಾಪಿಕ್ ವೈಸ್ ಎಕ್ಸ್ಪ್ಲೈನ್ ಕೂಡ ಮಾಡಿದ್ದಾರೆ. ಯಾವ್ದ್ಯಾವ್ದು ಇಂಪಾರ್ಟೆಂಟ್ ಟಾಪಿಕ್ಸ್ ಅಂತ ಕೂಡ ಇದರಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಅದನ್ನೇ ನಾನು ರೆಫರ್ ಮಾಡಿದ್ದು. ನಮ್ಮ ಕಾಲೇಜ್ನಲ್ಲಿ ಯಾವ ಕೋಚಿಂಗ್ ಕ್ಲಾಸಲ್ಲಿ ಏನು ಹೇಳ್ಕೊಟ್ಟಿದ್ರು ಅದನ್ನು ಕೂಡ ನಾನು ರೆಫರ್ ಮಾಡಿದ್ದೆ. ಇಷ್ಟು ರೆಫರ್ ಮಾಡಿ ನನ್ನ ರ್ಯಾಂಕಿಂಗ್ ಬಂದಿದ್ದು 810, 810. So ಇದು ನನ್ನ ಪ್ರಕಾರ ನನಗೆ ಒಳ್ಳೆ ರ್ಯಾಂಕಿಂಗ್ ಅಂತ ಅನಿಸುತ್ತೆ. ನಿಮ್ಗೆ ಹೇಗೆ ಅನಿಸುತ್ತೆ ಗೊತ್ತಿಲ್ಲ. ಆ್ಯಂಡ್ ಇಷ್ಟು ಕೂಡ ನನ್ನ DCET journey. ಅಲ್ಲಿ ನನ್ನ ಕೋಚಿಂಗ್ ಕ್ಲಾಸಲ್ಲಿ ಏನು ಹೇಳ್ಕೊಟ್ಟಿದ್ರು, ಅದ್ರ ಜೊತೆಗೆ ಏನು ಮಟೀರಿಯಲ್ ಕೊಟ್ಟಿದ್ರು, ಅದಾದಮೇಲೆ ನಂದು ಸೆಲ್ಫ್ ಸ್ಟಡಿ ಕೂಡ ಸೇರಿ ನಾನು ಒಂದು ಒಳ್ಳೆ ಮಾರ್ಕ್ಸ್ ತೊಗೊಂಡು ಒಳ್ಳೆ ರ್ಯಾಂಕಿಂಗ್ ತೊಗೊಂಡೆ. ಇದಿಷ್ಟು ನನ್ನ DCET journey ಅಂತಲೇ ಹೇಳ್ಬೋದು. ನೆಕ್ಸ್ಟು ನಿಮಗೆ ನಾನು ಯಾವುದು ಮಟೀರಿಯಲ್ನ ನಾನು ರೆಫರ್ ಮಾಡಿದ್ದೆ, ಆ ಮಟೀರಿಯಲಿಂದ ಎಷ್ಟು ಸಬ್ಜೆಕ್ಟ್ ಇದ್ದಾವೆ, ಯಾವ್ಯಾವ ಚಾಪ್ಟರ್ಸ್ಗೆ ಏನೇನು ವೆಯ್ಟೇಜ್ ಇದೆ ಅನ್ನೋದನ್ನು ನಿಮಗೆ ಇವಾಗ ತಿಳಿಸ್ಕೊಡ್ತೀನಿ. ಫಸ್ಟ್ ಆಫ್ ಆಲ್ ಎಷ್ಟು ಸಬ್ಜೆಕ್ಟ್ ಇದೆ ಅಂತ ನನ್ನ ಕೇಳೋದಾದರೆ 5 ಸಬ್ಜೆಕ್ಟ್ಸ್ ಇದ್ದಾವೆ. DCET ಎಕ್ಸಾಮಲ್ಲಿ ನಮಗೆ ಎಷ್ಟು ಸಬ್ಜೆಕ್ಟ್ ಬರುತ್ತೆ ಅಂದರೆ 5 ಸಬ್ಜೆಕ್ಟ್ ಬರೋದು. ಅದರಲ್ಲಿ ಫಸ್ಟ್ ಒನ್ ಬಂದು engineering mathematics, second one SA statistical analytics, third one ಬಂದು FEEE, fourth one IT skills and fifth one PMS project management skills ಅಂತ. ಸೊ ಇದಿಷ್ಟು 5 ಸಬ್ಜೆಕ್ಟು ಈ DCET ಎಕ್ಸಾಮಲ್ಲಿ ಬರ್ತಕ್ಕಂಥದ್ದು. ಇದರಲ್ಲಿ ಫಸ್ಟ್ ಒನ್ ಇಂಜಿನಿಯರಿಂಗ್ ಮ್ಯಾಥಮೆಟಿಕ್ಸ್. ಈಗ ಇಂಜಿನಿಯರಿಂಗ್ ಮ್ಯಾಥಮೆಟಿಕ್ಸಲ್ಲಿ ಎಷ್ಟು ಚಾಪ್ಟರ್ಸ್ ಇದ್ದಾವೆ, ಅದರಲ್ಲಿ ಯಾವ್ಯಾವ ಚಾಪ್ಟರ್ಗೆ ಎಷ್ಟೆಷ್ಟು ವೆಯ್ಟೇಜ್ ಅನ್ನೋದನ್ನ ತಿಳ್ಕೊಳ್ಳೋಣ. ಇದರಲ್ಲಿ 5 ಚಾಪ್ಟರ್ಸ್ ಇದೆ. 5 ಚಾಪ್ಟರಿಂದ 20 ಮಾರ್ಕ್ಸ್ ಇರುತ್ತೆ. ಸೊ ಆಲ್ ಟೋಟಲ್ 5 ಸಬ್ಜೆಕ್ಟ್ ಇರೋದ್ರಿಂದ 5 ಸಬ್ಜೆಕ್ಟಲ್ಲೂ 20 20 ಮಾರ್ಕ್ಸಿಗೆ ನಿಮಗೆ ಎಕ್ಸಾಮಲ್ಲಿ ಕ್ವೆಶನ್ಸ್ ಬರುತ್ತೆ. ಅದು 5 ಸಬ್ಜೆಕ್ಟ್ 20 ಮಾರ್ಕ್ಸ್ನ ಸೇರಿಸಿದ್ರೆ 100 ಮಾರ್ಕ್ಸ್ಗೆ ನೀವು ಎಕ್ಸಾಮ್ನ ಬರೀತೀರ. ಇದು ನಮಗೆ ಸಿಲೆಬಸ್, ಓಕೆನಾ? ಫಸ್ಟ್ ಚಾಪ್ಟರ್ ಬಂದು matrix and determinants, second chapter ಬಂದು straight lines and third chapter ಬಂದು ಟ್ರಿಗ್ನೋಮೆಟ್ರಿ, ಫೋರ್ತ್ ಚಾಪ್ಟರ್ ಬಂದು differential calculus and applications, fifth chapter integral calculus, fifth chapter integral calculus and applications. ಇದಿಷ್ಟು ಕೂಡ 5 ಚಾಪ್ಟರ್ಸ್ ಇನ್ ಇಂಜಿನಿಯರಿಂಗ್ ಮ್ಯಾಥಮೆಟಿಕ್ಸ್. ಇದು 5ಕ್ಕೂ ಒಂದೊಂದು ಚಾಪ್ಟರ್ ಹಾಗೆ 4 ಮಾರ್ಕ್ಸ್ನ ವೆಯ್ಟೇಜ್ ಆಗಿ ಕೊಟ್ಟಿದ್ದಾರೆ. ಮುಂದೆ ಹೋಗೋದಾದರೆ ನೆಕ್ಸ್ಟ್ ಸಬ್ಜೆಕ್ಟ್ ಬಂದು SA. SA ಅಂದರೆ ಸ್ಟ್ಯಾಟಿಸ್ಟಿಕಲ್ ಅನಾಲಿಟಿಕ್ಸ್ ಅಂತ. ಸೊ ಇದರಲ್ಲಿ 4 ಚಾಪ್ಟರ್ಸ್ ಬರುತ್ತೆ. 4 ಚಾಪ್ಟರ್ಸ್ ಇರೋದ್ರಿಂದ ಒಂದೊಂದು ಚಾಪ್ಟರ್ಗೆ ಬೇರೆ ಬೇರೆ ಡಿಫ್ರೆನ್ಸ್ ಆಗಿ ವೇಟೇಜ್ನ ಇಟ್ಟಿದ್ದಾರೆ. First chapter statistical data collection and types, ಇದು ಫಸ್ಟ್ ಚಾಪ್ಟರ್. ಈ ಚಾಪ್ಟರ್ಗೆ ವೇಟೇಜ್ ಬಂದು 3 ಮಾರ್ಕ್ಸ್ನ ಕೊಟ್ಟಿದ್ದಾರೆ. ಈ ಚಾಪ್ಟರ್ಗೆ 3 ಮಾರ್ಕ್ಸ್ ಅಷ್ಟೇ ಇರೋದ್ರಿಂದ ಇದ್ರ ಮೇಲೆ ನೀವು ಸ್ವಲ್ಪ ಕಾನ್ಸಂಟ್ರೇಷನ್ ಕೊಟ್ಟು ನೀಟಾಗಿ ಓದ್ಕೊಂಡ್ರೆ ಸಾಕಾಗುತ್ತೆ. 3 ಮಾರ್ಕ್ಸ್ ಈಸಿಯಾಗಿ ತಗೋಬೋದು ಅಂತಲೇ ಹೇಳ್ತೀನಿ. ನೆಕ್ಸ್ಟ್ ಚಾಪ್ಟರ್ ಬಂದು ಸಮರೈಸೇಷನ್ ಆಫ್ ಡೇಟಾ, ಇದು ಸೆಕೆಂಡ್ ಚಾಪ್ಟರ್. ಈ ಚಾಪ್ಟರ್ಗೆ 6 ಮಾರ್ಕ್ಸ್ನ ಅಲಾಟ್ ಮಾಡಿದ್ದಾರೆ. ಈ ಚಾಪ್ಟರಿಂದ 6 ಮಾರ್ಕ್ಸ್ನ ಕ್ವಶನ್ನು ಬರ್ಬೋದು, ಚಾನ್ಸಸ್ ಇದೆ ಎಕ್ಸಾಮಲ್ಲಿ.
ಸೊ ಅದಕ್ಕೋಸ್ಕರ ಈ ಚಾಪ್ಟರ್ನ ತುಂಬಾ ಕಾನ್ಸಂಟ್ರೇಷನ್ ಕೊಟ್ಟು ನೀಟಾಗಿ ನೀವು ಓದ್ಕೊಂಡ್ರೆ, A to Z ಏನು ಬರುತ್ತೆ, ಏನೇನು ಟಾಪಿಕ್ಸ್ ಇದ್ದಾವೆ, ಇದರಲ್ಲಿ ನೀಟಾಗಿ ಓದ್ಕೊಂಡ್ರೆ ನಿಮಗೆ 6 ಮಾರ್ಕ್ಸ್ ಪಕ್ಕಾ ಬರುತ್ತೆ. ಸೊ ಅದ್ರ ಮೇಲೆ ಕಾನ್ಸಂಟ್ರೇಷನ್ ಮಾಡಬೇಕು ಅಷ್ಟೇ. ಥರ್ಡ್ ಚಾಪ್ಟರ್ ಬಂದು measure of location and dispersion ಅಂತ. ಇದು ಥರ್ಡ್ ಚಾಪ್ಟರ್. ಈ ಚಾಪ್ಟರ್ಗೆ 5 ನಂಬರ್ ಆಫ್ ಮಾರ್ಕ್ಸ್ನ ಅಲಾಟ್ ಮಾಡಿದ್ದಾರೆ. 5 ಮಾರ್ಕ್ಸ್ನ ಕ್ವಶನ್ಸ್ ನಿಮಗೆ DCET ಎಕ್ಸಾಮ್ನಲ್ಲಿ ಬರೋ ಅಂಥ ಚಾನ್ಸಸ್ ಇದೆ. ಅದಕ್ಕೋಸ್ಕರ ಇದನ್ನು ಕೂಡ ನೀಟಾಗಿ ಕಾನ್ಸಂಟ್ರೇಷನ್ ಮಾಡಿ ಓದ್ಕೊಂಡ್ರೆ 5ಕ್ಕೆ 5 ಮಾರ್ಕ್ಸ್ನ ಕೂಡ ಗಳಿಸ್ಕೋಬೋದು. ಫೋರ್ತ್ ಬಂದು ಇಂಟ್ರೊಡಕ್ಷನ್ ಟು ಪೈಥಾನ್ ಪ್ರೋಗ್ರಾಮಿಂಗ್. ಈ ಚಾಪ್ಟರ್ಗೂ ಕೂಡ 6 ಮಾರ್ಕ್ಸ್ನ ಇಟ್ಟಿದ್ದಾರೆ. ಇದು ಸ್ವಲ್ಪ ಕಾಂಪ್ಲಿಕೇಟ್ ಅನ್ನಿಸ್ಬೋದು, ಬಟ್ ಓದ್ಕೊಂಡ್ರೆ ಮಾತ್ರ ನಿಮಗೆ ಯಾವುದೂ ಕೂಡ ಕಷ್ಟ ಅಂತ ಅನ್ಸಲ್ಲ. ಈಸಿಯಾಗಿ ಏನೇನು ಟಾಪಿಕ್ ವೈಸ್ ನೀವು ಓದ್ತಾ ಹೋದರೆ ನಿಮಗೆ ಈಸಿ ಆಗುತ್ತೆ. 6 ಮಾರ್ಕ್ಸ್ಗೆ 6 ಮಾರ್ಕ್ಸು ಕೂಡ ತಗೋಬೋದು. ಇರೋ ಸಬ್ಜೆಕ್ಟಲ್ಲಿ ಯಾವ್ದು ಈಸಿ ಅಂತ ಕೇಳಿದರೆ ನಾನು ಅದನ್ನು SA subject ಅಂತಲೇ ಹೇಳ್ತೀನಿ. Because ಇದರಲ್ಲಿ ನಾವು 20 ಔಟ್ ಆಫ್ 20 ಕೂಡ ಗಳಿಸ್ಬೋದು ಅಂತ ನಾನು ನಿಮಗೆ ಭರವಸೆ ಕೊಡ್ತೀನಿ, ನೀವೇನಾದರೂ ನೀಟಾಗಿ ಒಂದು ಚಾಚು ತಪ್ಪದೆ ಓದ್ಕೊಂಡ್ರೆ. ನೆಕ್ಸ್ಟ್ ಸಬ್ಜೆಕ್ಟ್ ಕಡೆ ಹೋಗೋಣ. ನೆಕ್ಸ್ಟ್ ಸಬ್ಜೆಕ್ಟ್ ಬಂದು IT skills. ಇದು ಕಂಪ್ಲೀಟ್ ಆಗಿ CS related subject ಆಗಿದೆ. ಆ್ಯಂಡ್ ಕಾಮನ್ ಆಗಿ ಎಲ್ಲ ಬ್ರ್ಯಾಂಚಸ್ಗೂ ಇದನ್ನು ಯಾವುದಾದ್ರೂ ಒಂದು ಸೆಮ್ಮಲ್ಲಿ ಇಟ್ಟೇ ಇಟ್ಟಿರ್ತಾರೆ. ಸೊ ಇದನ್ನು DCET ಎಕ್ಸಾಮಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಇದರಲ್ಲಿ ನಮಗೆ ಎಷ್ಟು ಚಾಪ್ಟರ್ಸ್ ಬರುತ್ತೆ ಅಂದರೆ 5 ಚಾಪ್ಟರ್ಸ್ ಬರುತ್ತೆ. 5 ಚಾಪ್ಟರ್ಸ್ ಇರೋದ್ರಿಂದ ಒಂದೊಂದು ಚಾಪ್ಟರಿಂದ 4 ಕ್ವೆಶನ್ಸ್ನ ಕೇಳೋ ಅಂತಹ ಚಾನ್ಸಸ್ ಇದೆ. ಸೊ ನೀಟಾಗಿ ನೀವು ಚಾಪ್ಟರ್ ವೈಸ್ನ ನೀವು ಕವರ್ ಮಾಡ್ಕೊಂಡು ಹೋದರೆ ಈಸಿಯಾಗಿ 4ಕ್ಕೂ 4 ಮಾರ್ಕ್ಸ್ನ ಒಂದೊಂದು ಚಾಪ್ಟ್ರಲ್ಲಿ ನೀವು ತಗೋಬೋದು. ಅದರಲ್ಲಿ ಫಸ್ಟ್ ಚಾಪ್ಟರ್ ಬಂದು introduction to basic of coding. So ಇದೇ ನಿಮಗೆ ನಾನು ಯಾವುದ್ರಲ್ಲಿ ನೋಡ್ಕೊಂಡು ಹೇಳ್ತಾ ಇದ್ದೀನಿ ಅಂತ ನಿಮ್ಗೆ ಏನಾದರೂ ಗೊತ್ತಾಗಬೇಕು ಅಂದರೆ, ನಾನು ನನಗೆ ಏನು ಮಟೀರಿಯಲ್ ಕೊಟ್ಟಿದ್ರು ನಮ್ಮ ಕಾಲೇಜಿಂದ ಅದೇ ಮಟೀರಿಯಲಿಂದ ನಿಮಗೆ ಹೇಳ್ತಾ ಇದ್ದೀನಿ. ನಾನು ಯಾವ ಮಟೀರಿಯಲ್ ಯೂಸ್ ಮಾಡಿದ್ದೆ DCET exam ಬರೆಯೋದಕ್ಕೆ, ಅದರಲ್ಲೇ ನಿಮಗೆ ಚಾಪ್ಟರ್ಸ್ ಎಷ್ಟಿದೆ, ವೆಯ್ಟೇಜ್ ಎಷ್ಟಿದೆ ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಓಕೆ, ಫಸ್ಟ್ ಚಾಪ್ಟರ್ ಬಂದು IT ಸ್ಕಿಲ್ಸಲ್ಲಿ introduction to basics of coding. Second chapter design and development of web pages. Third chapter business process automation or ERP. Fourth chapter introduction to cloud and IoT concepts. Fifth chapter cyber security and safety. ಇದಿಷ್ಟು ಕೂಡ 5 ಚಾಪ್ಟರ್ಸ್ ಏನು IT skills subject ಆಗಿರುತ್ತೆ. ಒಂದೊಂದು ಚಾಪ್ಟರ್ಗೂ 4 ಮಾರ್ಕ್ಸ್ ಇದೆ, ಆಲ್ರೆಡಿ ಹೇಳಿದ್ದೀನಿ. ನೀಟಾಗಿ ಒಂದರಿಂದ ಒಂದು ಕವರ್ ಮಾಡ್ತಾ ಹೋದರೆ ನಿಮಗೆ ಈಸಿ ಅಂತಲೇ ಅನಿಸುತ್ತೆ. ಲೈಕ್ ಡೆಫಿನಿಷನ್ಸ್ನ ಕೇಳ್ತಾರೆ, ಇದರಲ್ಲಿ ಏನು ಫಾರ್ಮುಲಾ ಆ ಥರದ್ದು ಈ ಥರದ್ದು ಏನೂ ಇರಲ್ಲ. ಡೆಫಿನೇಷನ್ಸ್ ನೀವು ನೀಟಾಗಿ ಏನು ಡೆಫಿನೇಷನ್ಸ್ ಕೊಟ್ಟಿದ್ದಾರೆ ಅದನ್ನು ನೀಟಾಗಿ ಓದ್ಕೊಂಡ್ರೆ ಆರಾಮಾಗಿ 4 ಮಾರ್ಕ್ಸ್ನ ನೀವು ಎಲ್ಲ ಚಾಪ್ಟರಲ್ಲೂ ತಗೋಬೋದು.
ಇವಾಗ ನೆಕ್ಸ್ಟ್ ಸಬ್ಜೆಕ್ಟ್ ಯಾವುದಪ್ಪ ಅಂದರೆ FEEE. First of all, FEEE ಅಂದರೆ ಏನಂತ ಹೇಳ್ಬಿಡ್ತೀನಿ. Fundamentals of Electrical and Electronics Engineering, ಇದು FEEEನ ಫುಲ್ ಫಾರ್ಮ್. ಈ ಸಬ್ಜೆಕ್ಟಲ್ಲಿ ಟೋಟಲ್ ನಮಗೆ 5 ಚಾಪ್ಟರ್ಸ್ ಇದ್ದಾವೆ. 5 ಚಾಪ್ಟರ್ಸ್ಗೂ ನಾಲ್ಕು ನಾಲ್ಕು ಮಾರ್ಕ್ಸ್ನ ಇವರು ಅಲಾಟ್ ಮಾಡಿಲ್ಲ. ಇದರಲ್ಲಿ ಡಿಫ್ರೆಂಟ್ ವೇಟೇಜ್ನ ಒಂದೊಂದು ಚಾಪ್ಟರ್ಗೆ ಅಲಾಟ್ ಮಾಡಿದ್ದಾರೆ. ಅದು ಯಾವ್ದ್ಯಾವುದು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಫಸ್ಟ್ ಚಾಪ್ಟರ್ ಬಂದು ಎಲೆಕ್ಟ್ರಿಕಲ್ ಸೇಫ್ಟಿ. ಈ ಚಾಪ್ಟರ್ಗೆ 2 ಮಾರ್ಕ್ಸ್ ವೇಟೇಜ್ ಇಟ್ಟಿರೋದು. 2 ಮಾರ್ಕ್ಸಿಗೆ DCETಯಲ್ಲಿ ಕ್ವಶನ್ಸ್ ಬರ್ಬೋದು. ನೀಟಾಗಿ ಒಂದು ಸತಿ ನೀಟಾಗಿ ಕಾನ್ಸಂಟ್ರೇಷನ್ ಇಟ್ಟು ನೀವು ಓದ್ಕೊಂಡ್ರೆ ಆರಾಮಾಗಿ 2 ಮಾರ್ಕ್ಸ್ನ ನೀವು ತೊಗೋಬೋದು ಅಂತಲೇ ಹೇಳ್ತೀನಿ. ಇದಕ್ಕೆ ಅಷ್ಟು ಕಾನ್ಸಂಟ್ರೇಷನ್ ಇಟ್ಟು ಓದೋ ಅವಶ್ಯಕತೆ ಇಲ್ಲ. ಸ್ವಲ್ಪ ಕಾನ್ಸಂಟ್ರೇಷನ್ ಕೊಟ್ಟು ನೀಟಾಗಿ ಥರೋ ಆಗಿ ಓದ್ಕೊಂಡ್ರೆ 2 ಮಾರ್ಕ್ಸ್ ಪಕ್ಕಾ ಬರುತ್ತೆ. ಆ್ಯಂಡ್ ನೆಕ್ಸ್ಟ್ ಸೆಕೆಂಡ್ ಚಾಪ್ಟರ್ ಬಂದು ಎಲೆಕ್ಟ್ರಿಕಲ್ ಫಂಡಮೆಂಟ್ಸ್. ಇದಕ್ಕೆ 5 ಮಾರ್ಕ್ಸ್ನ ಅಲಾಟ್ ಮಾಡಿದ್ದಾರೆ. ಅಂದರೆ 5 ಮಾರ್ಕ್ಸ್ ಕ್ವಶನ್ನು DCETಯಲ್ಲಿ ಬರುವಂತಹ ಚಾನ್ಸಸ್ ಇದೆ. ಇದರಲ್ಲಿ ಸ್ವಲ್ಪ ಫಾರ್ಮುಲಾಸ್ ಬರುತ್ತೆ. ನೀಟಾಗಿ ನೀವು ಕಾನ್ಸಂಟ್ರೇಷನ್ ಇಟ್ಟೆ ಓದಬೇಕಾಗತ್ತೆ. ಅಂದರೆ ನೀವು ಹೇಗೆ ಓದ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಥಿಂಗ್, ನೀವು ಹೇಗೆ ಓದ್ತೀರಾ, ಹೇಗೆ ಪ್ಲ್ಯಾನ್ ಮಾಡ್ಕೊಂಡು ಓದ್ತೀರಾ, ನಿಮಗೆ ಯಾವ ಥರ ಓದಿದ್ರೆ ನಿಮಗೆ ತಲೇಲಿ ಇರುತ್ತೆ ಅನ್ನೋದು ನಿಮಗೆ ಗೊತ್ತಿರಬೇಕು. ಅದು ನಿಮಗೆ ಹೆಲ್ಪ್ ಮಾಡುತ್ತೆ. ಈ ಚಾಪ್ಟರ್ಗೆ 5 ಮಾರ್ಕ್ಸ್ ಕೊಟ್ಟಿದ್ದಾರೆ. Third chapter, protective devices and wiring circuits. ಈ ಚಾಪ್ಟರ್ಗೆ 3 ಮಾರ್ಕ್ಸ್ ಅಲಾಟ್ ಮಾಡಿದ್ದಾರೆ. ಅಂದರೆ 3 ಮಾರ್ಕ್ಸ್ ಆಫ್ ಕ್ವೆಶನ್ಸ್ DCETಯಲ್ಲಿ ಬರುವಂತಹ ಚಾನ್ಸಸ್ ಇದೆ. ಇದರಲ್ಲಿ ಡೆಫಿನಿಷನ್ಸ್ ಇರುತ್ತೆ, ಅದು ಬಿಟ್ಟರೆ ಮಾಮೂಲಿ ಚಿಕ್ಕ ಪುಟ್ಟ ಫಾರ್ಮುಲಾಸ್ ಇರುತ್ತೆ, ಡಿಫ್ರೆನ್ಸ್ ಬಿಟ್ವೀನ್ಸ್ ಇರುತ್ತೆ. ನೀಟಾಗಿ ಓದ್ಕೊಳ್ಳಿ. ಫೋರ್ತ್ ಚಾಪ್ಟರ್ ಬಂದು electrical machines and batteries and UPS. ಇದರಲ್ಲೂ ಕೂಡ ಡಿಫ್ರೆನ್ಸ್ ಬಿಟ್ವೀನ್ಸ್ ಇಟ್ಟಿರ್ತಾರೆ. ಡೆಫಿನಿಷನ್ಸ್ನ ಓದ್ಕೊಂಡ್ರೆ ಆರಾಮಾಗಿ ನೀವು ಮಾರ್ಕ್ಸ್ನ ಸ್ಕೋರ್ ಮಾಡ್ಬೋದು. ಈ ಚಾಪ್ಟರ್ಗೆ ವೇಟೇಜ್ ಬಂದು 5 ಮಾರ್ಕ್ಸು DCETಯಲ್ಲಿ ಕ್ವೆಶನ್ನ ಕೊಡುವಂತಹ ಚಾನ್ಸಸ್ ಇರುತ್ತೆ. Fifth chapter, introduction to electronic devices and digital electronics. ಇದು ಫಿಫ್ತ್ ಚಾಪ್ಟರ್. ಈ ಚಾಪ್ಟರ್ಗೆ 5 ಮಾರ್ಕ್ಸ್ನ ವೇಟೇಜ್ ಕೊಟ್ಟಿದ್ದಾರೆ. ಅಂದರೆ 5 ಮಾರ್ಕ್ಸ್ DCET question ಬರುವಂತಹ ಚಾನ್ಸಸ್ ಇರುತ್ತೆ. This is all about FEEE subject. Next subject ಬಂದು my second favourite, project management and skills. ಈ ಸಬ್ಜೆಕ್ಟಲ್ಲಿ 5 ಚಾಪ್ಟರ್ಸ್ ಇದ್ದಾವೆ. 5 ಚಾಪ್ಟರ್ಸ್ಗೂ ನಾಲ್ಕು ನಾಲ್ಕು ಮಾರ್ಕ್ಸ್ ಆಗಿ ಡಿವೈಡ್ ಮಾಡಿದ್ದಾರೆ. ಟೋಟಲ್ 20 ಮಾರ್ಕ್ಸ್ ಕ್ವೆಶನ್ ಇದರಲ್ಲೂ ಕೂಡ ಬರುತ್ತೆ. ಫಸ್ಟ್ ಚಾಪ್ಟರ್ ಬಂದು introduction to project management skills. ಅಂದರೆ ಇಂಟ್ರೊಡಕ್ಷನ್ ಏನೇನಿದೆ, ಈ ಪ್ರಾಜೆಕ್ಟ್ ಮ್ಯಾನೇಜ್ಮೆಂಟ್ ಸ್ಕಿಲ್ಸ್ ಅಂದರೆ ಏನು, ಇದರಲ್ಲಿ ಏನೇನು ಬರುತ್ತೆ, ಯಾರ್ಯಾರ ರೋಲ್ ಹೆಂಗೆಂಗಿರುತ್ತೆ ಅನ್ನೋದನ್ನು ಈ ಚಾಪ್ಟರಲ್ಲಿ ಇಟ್ಟಿದ್ದಾರೆ. ಇದಕ್ಕೆ ವೇಟೇಜ್ ಬಂದು 4 ಮಾರ್ಕ್ಸು.
Second chapter project administration, ಇದಕ್ಕೂ ಕೂಡ 4 ಮಾರ್ಕ್ಸು. ಈ ಸಬ್ಜೆಕ್ಟ್ ಬಂದು ನನಗೆ ತುಂಬಾ ಈಸಿ ಆಗಿತ್ತು. ಡೆಫಿನಿಷನ್ಸ್ ಅಷ್ಟೇ, ಆಮೇಲೆ ಪ್ರಾಜೆಕ್ಟ್ನ ಹೇಗೆ ಮ್ಯಾನೇಜ್ ಮಾಡೋದು ಅನ್ನೋದು ಒಂದು ಈ ಸಬ್ಜೆಕ್ಟಿಂದ ತಿಳ್ಕೊಬೋದು. ಸೊ ನನಗೆ ಈಸಿ ಆಯಿತು, ನಿಮಗೂ ಕೂಡ ಈಸಿ ಆಗ್ಬೋದು. ನೀಟಾಗಿ ಡೆಫಿನಿಷನ್ಸಿಂದ ಹಿಡಿದು ಏನಿದೆ ಈ ಸಬ್ಜೆಕ್ಟಲ್ಲಿ, ಏನು ಕೋರ್ ಪಾಯಿಂಟು ಅನ್ನೋದನ್ನು ನೀವು ತಿಳ್ಕೊಂಡ್ರೆ ಆರಾಮಾಗಿ ಎಕ್ಸಾಮಲ್ಲಿ ಮಾರ್ಕ್ಸ್ನ ಸ್ಕೋರ್ ಮಾಡ್ಬೋದು. ಥರ್ಡ್ ಚಾಪ್ಟರ್ ಬಂದು ಪ್ರಾಜೆಕ್ಟ್ ಲೈಫ್ ಸೈಕಲ್, ಇದಕ್ಕೂ ಕೂಡ 4 ಮಾರ್ಕ್ಸ್ನ ಅಲಾಟ್ ಮಾಡಿದ್ದಾರೆ. Fourth chapter project planning, scheduling and monitoring. ಹೇಗೆ ಪ್ರಾಜೆಕ್ಟ್ನ ಪ್ಲ್ಯಾನ್ ಮಾಡಬೇಕು, ಹೇಗೆ ಸ್ಕೆಡ್ಯೂಲ್ ಮಾಡಬೇಕು ಆ್ಯಂಡ್ ಮಾನಿಟರಿಂಗ್ ಮಾಡಬೇಕು. ಇದರಲ್ಲಿ ಎಷ್ಟೆಷ್ಟು ಸಬ್ ಟಾಪಿಕ್ಸ್ ಬರುತ್ತೆ ಅದನ್ನೆಲ್ಲ ಇದರಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗಿದ್ದಾರೆ. ಸೊ ಈ ಚಾಪ್ಟರ್ಗೂ ಕೂಡ 4 ಮಾರ್ಕ್ಸ್ನ ಕೊಟ್ಟಿದ್ದಾರೆ. ಐದನೇ ಚಾಪ್ಟರ್ ಬಂದು project control review and audit. ಇದು final chapter of PMS ಅಂದರೆ ಪ್ರಾಜೆಕ್ಟ್ ಮ್ಯಾನೇಜ್ಮೆಂಟ್ ಸ್ಕಿಲ್ಸ್. ಸೊ ಈ ಚಾಪ್ಟರ್ಗೂ ಕೂಡ 4 ಮಾರ್ಕ್ಸ್ನ ಅಲಾಟ್ ಮಾಡಿದ್ದಾರೆ. ಇದು ಕೂಡ ಈಸಿ ಆಗಿದೆ. ಈ ಸಬ್ಜೆಕ್ಟ್ ಆ್ಯಕ್ಚುಲಿ ಈಸಿ ಆಗಿದೆ. ನೀವು ನೀಟಾಗಿ ಓದ್ಕೊಂಡ್ರೆ, ಅಂದರೆ ಒಂದಕ್ಕೊಂದು ರಿಲೇಟ್ ಆಗಿರೋದ್ರಿಂದ ಆರಾಮಾಗಿ ಅರ್ಥ ಮಾಡಿಕೊಂಡು ಸ್ಕೋರ್ ಮಾಡ್ಬೋದು. ನಮಗೆ ಮಾಮೂಲಿ ಎಕ್ಸಾಮಲ್ಲಾದರೆ ರೈಟಿಂಗಲ್ಲಿ ಹೆಂಗೆ ಬೇಕಾದ್ರೂ ಆರಾಮಾಗಿ ಓನಾಗಿ ಬರೆದ್ರೂ ಮಾರ್ಕ್ಸ್ ಕೊಡ್ತಾರೆ. ಬಟ್ ಇದರಲ್ಲಿ ಯಾವ ಚಾಪ್ಟರಿಂದ ಹೆಂಗೆ ಚೂಸ್ ಮಾಡ್ತಾರೆ ಅಂತ ಹೇಳೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ನೀಟಾಗಿ ಕಾನ್ಸಂಟ್ರೇಷನ್ ಕೊಟ್ಟು ಯಾವುದ್ಯಾವುದು ಕೀ ವರ್ಡ್ಸ್ ಇರುತ್ತೆ ಅದನ್ನೆಲ್ಲ ಮಾರ್ಕ್ ಮಾಡಿಕೊಂಡು ನೀಟಾಗಿ ಓದ್ಕೊಳ್ಳಿ ಅಂತ ಹೇಳ್ತೀನಿ. ಇದು ಇವತ್ತಿನ ವಿಡಿಯೋ ಆಗಿತ್ತು. ಈ ವಿಡಿಯೋ ನಿಮಗೆ ಬೇರೆ ಎಲ್ಲ ಎರಡು ವಿಡಿಯೋಗಿಂತ ನಿಮಗೆ ಹೆಲ್ಪ್ಫುಲ್ ಅಂತ ಅನ್ಕೋತೀನಿ. So please subscribe to my channel and like ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಗೆ ಇನ್ನೂ ಯಾವ ಥರ ಇನ್ಫಾರ್ಮೇಷನ್ ನಿಮಗೆ DCET ಬಗ್ಗೆ ಬೇಕು ಅನ್ನೋದನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಾನು ಅದಕ್ಕೂ ಕೂಡ ವಿಡಿಯೋ ಮಾಡಿ ಹಾಕೋದಕ್ಕೆ ಪ್ರಯತ್ನ ಪಡ್ತೀನಿ. ಈ ವಿಡಿಯೋದಲ್ಲಿ ನಿಮ್ಗೆ ಏನಾದರೂ ನಾನು ತಪ್ಪು ಮಾತಾಡಿದರೆ ಅಥವಾ ತಪ್ಪು ಇನ್ಫಾರ್ಮೇಷನ್ ಕೊಟ್ಟಿದ್ದರೆ I am very sorry for that. And ಈ ವಿಡಿಯೋನ ಇಲ್ಲಿವರೆಗೂ ನೀವು ನೋಡಿದರೆ I am very grateful to you. Thank you so much for watching. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. So until then, bye bye.